ನಾನು ಶ್ರೀಧರ್ ಪಿ ಕೊಟ್ರೆ, ಆರೋಗ್ಯ ಮತ್ತು ನೈರ್ಮಲ್ಯ ವಿಭಾಗ AEE ಮಾತಾಡೋದು. ಈಗ ನಮ್ಮಲ್ಲಿ ಪೌರಕಾರ್ಮಿಕರು ನಿರಂತರವಾಗಿ 5 ವರ್ಷದಿಂದ 10 ವರ್ಷದಿಂದ ನಿರಂತರವಾಗಿ ಅವರು ನೇರ ವೇತನದ ಅಡಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಅಂಥವರನ್ನು ಸರ್ಕಾರದಿಂದ ಗುರುತಿಸಿ ಅವರಿಗೆ ಕಾಯಂಗೊಳಿಸಿದ್ದಾರೆ. ಅದರಲ್ಲಿ ಈಗ ನಮ್ಮ ವಾರ್ಡ್ ನಂಬರ್ 98 ಪ್ರಕಾಶ್ ನಗರ, ಈಗ ಉಳಿದಂಥ ಈಗ ಒಂದು 5 ಜನಕ್ಕೆ ನೇಮಕಾತಿ ಪತ್ರ ನೀಡಿದ್ದಾರೆ. ಹಾಗೆ ಹಂತ ಹಂತವಾಗಿ ಕೊಡ್ತಾ ಇದ್ದಾರೆ. ಈಗ ನಮ್ಮ ರಾಜಾಜಿನಗರ ವಿಭಾಗದಲ್ಲಿ 312 ಜನಕ್ಕೆ ಕಾಯಂ ಆಗಿದೆ. ಅದರಲ್ಲಿ ಈಗ ಇವ್ರದ್ದು 5 ಜನ ಸೇರಿದ್ರೆ 160 ಜನಕ್ಕೆ ನೇಮಕಾತಿ ಆದೇಶ ಕೊಟ್ಟಿದ್ದಾರೆ. ಈಗ SC ST ಏನು ಕೆಟಗರಿನಲ್ಲಿ ಬರ್ತಕ್ಕಂಥವ್ರು ಅವರು 139 ಜನ ಇದ್ದಾರೆ. ಅದರಲ್ಲಿ ಈಗ ಅದು ಸಿಂಧುತ್ವ, ಅವ್ರದ್ದು ಸೇವಾ ಸಿಂಧುತ್ವ ಕೊಡಬೇಕು. ಸೇವಾ ಸಿಂಧುತ್ವ ಆ್ಯಪ್ನಲ್ಲಿ ಡೌನ್ಲೋಡ್ ಆಗಿದೆ. ಉಳಿದಂಥವರಿಗೆ ಈಗ ಆದೇಶ ಕೊಡುವಂಥ ಪ್ರಕ್ರಿಯೆ ನೇಮಕಾತಿ ಮತ್ತು ವಿಚಾರಣೆ ವಿಭಾಗ BBMP ವತಿಯಿಂದ ಕೇಂದ್ರ ಕಚೇರಿಯಿಂದ ನಡೀತಾ ಇದೆ. ಈಗ ಹಂತ ಹಂತವಾಗಿ ಅವರು ಕೊಟ್ಟಂಗೆ ನಾವು ಅವರಿಗೆ ಆದೇಶಗಳನ್ನು ನೀಡ್ತಾ ಇದ್ದೀವಿ. ಅವರು ಈಗ ಕಾಯಂಗೊಂಡು ಎಲ್ಲ ಪೌರಕಾರ್ಮಿಕರು ಖುಷಿಯಾಗಿದ್ದಾರೆ. ಅದರಲ್ಲಿ ಈಗ ಒಬ್ಬರು ಮಾತಾಡ್ತಾರೆ. ನೀವು ಯಾರಾದ್ರು.
ನಾವು BBMPಯಲ್ಲಿ ನೇರ ವೇತನದಡಿ ನಾವು ಕೆಲಸ ಮಾಡ್ತಾಯಿದ್ವಿ ಇಷ್ಟು ವರ್ಷ. ನಮಗೆ ಕಾಯಮಾತಿ ಪತ್ರ ನಮ್ಮ ಸಾಹೇಬರು ಇವತ್ತು ವಿತರಣೆ ಮಾಡಿದ್ದಾರೆ. ಇಷ್ಟು ವರ್ಷ ನಾವು ಮಾಡಿದ್ದಕ್ಕೆ ನಮಗೆ ಇವತ್ತು ಫಲಿತ ಸಿಕ್ಕಿದೆ. ನಮ್ಮ ಸಾರು ಕೊಟ್ಟಿದ್ದಕ್ಕೆ AW ಸಾರು ತುಂಬ ಧನ್ಯವಾದ. ಸಾರ್ಗೂ ನಮಗೆ ಇವತ್ತು ಕರೆಸಿ 5 ಜನಕ್ಕೂ ನೇಮಕಾತಿ ಪತ್ರ ಆದೇಶ ನೀಡಿದ್ದಾರೆ. ಅದರ ಸಲುವಾಗಿ ಅವರಿಗೆ ವಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ ಸರ್.
ಇದು ಪತ್ರ ಕೊಟ್ಟಿರೋದು ನಮಗೆ ಖುಷಿ ಆಗ್ತಾ ಇದೆ ಸರ್. ನಾವು ಇಷ್ಟು ವರ್ಷದಿಂದ ಕಷ್ಟಪಟ್ಟಿದ್ದೀವಿ, ಇವಾಗ ಫಲ ಸಿಕ್ಕಿದೆ. ನಾವು ಅವಾಗಿಂದ ಗಂಟೆ ಗಾಡಿ ಹೊಡೆಯುವಾಗ ಸಂಬಳ ಇಲ್ಲದೆ ನಾವು ಕೆಲಸ ಎಲ್ಲ ಮಾಡಿದ್ದೀವಿ. ಇವಾಗ ಅಷ್ಟು ಕಷ್ಟಪಟ್ಟಿದ್ದಕ್ಕೆ ಇವಾಗ ನಮಗೆ ಫಲ ಸಿಕ್ಕಿದೆ. ಸಾಹೇಬ್ರಿಗೆ ಧನ್ಯವಾದಗಳು. ನಮ್ಮ ಮೇಸ್ತ್ರಿಗಳು.
ಕ್ಷೇತ್ರದ 98 ವಾರ್ಡ್ನ ಪ್ರಕಾಶ್ ನಗರ ವಾರ್ಡ್ನಲ್ಲಿ ಇವತ್ತು ಪೌರ ಕಾರ್ಮಿಕರ ಕಾಯಂ ನೌಕರರಾಗಿ ಆದೇಶ ಪತ್ರವನ್ನು ನಮ್ಮ AW ಆದಂಥ ಕೊಟ್ರೆ ಸಾಹೇಬರು ಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದಗಳು. ಹಾಗೂ ಇದೇ ರೀತಿ ನಮ್ಮ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸಾರ್ವಜನಿಕರಲ್ಲಿ ಕಸ ಮುಕ್ತಗೊಳಿಸುವ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. 198 ವಾರ್ಡ್ಗಳಲ್ಲಿ ಇದೇ ರೀತಿ ಕೆಲಸ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯ ಆಯುಕ್ತರಲ್ಲಿ ಮನವಿ ಮಾಡ್ತೀವಿ. ಇದ್ರ ಬಗ್ಗೆ ಪೌರಕಾರ್ಮಿಕ ಇಷ್ಟು ವರ್ಷ ಪಾಪ ಅವರು ಗುತ್ತಿಗೆಯಲ್ಲಿ ಸೇವೆ ಮಾಡಿದಂಥವ್ರಿಗೆ ಕಾಯಂ ಮಾಡಿದ್ದಕ್ಕೆ ಹಾಗೂ ಸರ್ಕಾರಕ್ಕೂ ಹಾಗೂ ಉಪಮಂತ್ರಿಗಳಿಗೂ ಧನ್ಯವಾದಗಳು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.